ಹಾಯ್ ಗಾಯ್ಸ್, ಹೇಗಿದ್ರ ನೀವೆಲ್ಲ? ನಾವಂತೂ ಸೂಪರ್ ಆಗಿದ್ದೀವಿ. Welcome back to YouTube channel Pravasi Jeevana Jowil Vlogs. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಆ, ಇವತ್ತು ನಾವು ಪುಂಡಿ ಮಾಡುವ ವಿಧಾನವನ್ನು ಹೇಳ್ತೇವೆ. ಪುಂಡಿ ಅಂದ್ರೆ ಆ ಪುಂಡಿ ಅಲ್ಲ ಆಯ್ತಾ,
कैसा लगा मेरा मजाक? <laughs>
ಅದು ಎಲ್ಲರೂ ಬೇಯಿಸ್ತಾರೆ, ಅದಲ್ಲ. ಇವತ್ತು ನಾವು ಸ್ಪೆಷಲ್ ಅಂತ ಹೇಳಿದ್ರೆ maruvai pundi ಹೇಗೆ ಮಾಡುದು ಅಂತ ನಿಮ್ಗೆ ಹೇಳಿಕೊಡ್ತೇವೆ. ಬನ್ನಿ ನಮ್ಮ ಜೊತೆ. ಹಾಯ್ ಗಾಯ್ಸ್, ನಾವಿವತ್ತು ಮಾಡ್ತಾ ಇದ್ದೇವೆ ಆ, maruvai pundi. ಅಮ್ಮ ಆಲ್ರೆಡಿ ಎಂತ ಅಕ್ಕಿಯನ್ನು ನೆನೆಸಿಟ್ಟಿದ್ದಾರೆ, ಆ, ಒಂದು ಕೆ ಜಿಯಷ್ಟು. maruvai pundi ಮಾಡ್ಲಿಕ್ಕೆ ಫಸ್ಟ್ ಮರುವಾಯಿ ತರಬೇಕು ಫಿಶ್ ಮಾರ್ಕೆಟ್ ಇಂದ, ಆಯ್ತಾ.
Women.
ಇದನ್ನ ನೀರಿನಲ್ಲಿ ನೆನೆಸಿಡ್ಬೇಕು. ನೋಡಿ, ಆ ಇದು ಎರಡು ಕೆ ಜಿಯಷ್ಟು ಉಂಟಾಯ್ತಾ. ಇದು ಓಪನ್ ಆಗಿಲ್ಲ, ಇದನ್ನ ನಮ್ಮ ನೀರಲ್ಲಿ ಹಾಕಿ ಇಟ್ಟಿದ್ದಾರೆ, ಅದ್ರದ್ದು ಹೊಯ್ಗೆ ಎಲ್ಲ ಹೋಗ್ಬೇಕಲ್ಲ ಅದಕ್ಕೆ. ನಂತರ ಅಕ್ಕಿಯನ್ನ ಗ್ರೈಂಡರ್ ಅಲ್ಲಿ ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ಅಕ್ಕಿಯನ್ನ ಗ್ರೈಂಡರ್ ಅಲ್ಲಿ ಹಾಕಿ ಗ್ರೈಂಡ್ ಮಾಡ್ಬೇಕು. ನೋಡಿ, ಅಮ್ಮ ಹಾಕ್ತಾ ಇದ್ದಾರೆ ಗ್ರೈಂಡರಿಗೆ ಅಕ್ಕಿ ಮತ್ತೆ ಉಪ್ಪ, ಅಕ್ಕಿ ಮತ್ತು ಉಪ್ಪು. ನೋಡಿ ಗೈಸ್, ಎರಡು ಕೆಜಿ ಮರ್ವಾಯಿ. ಇದಕ್ಕೆ ನಾವು ಆ, ಬ್ಯಾಡಿಗೆ ಮೆಣಸು ಆಯ್ತಾ, ಇದು ಇಷ್ಟು ಬ್ಯಾಡಿಗೆ ಮೆಣಸು ಹಾಕ್ಬೇಕು. ಎಷ್ಟು ಉಂಟು ಅಂತ ಗೊತ್ತಿಲ್ಲ ನನ್ಗೆ, ಅಂದಾಜಿಗೆ ಹಾಕಿದ್ದಾರೆ ಅಮ್ಮ. ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಆ ಕೊತ್ತಂಬರಿ ಬೀಜ, ಮತ್ತೆ ಒಂದು ಎಂಟು ಎಂಟರಿಂದ ಹತ್ತು ಕರಿಮೆಣಸು, ಒಂದು ಲೆಮನ್ ಸೈಜ್ ಅಷ್ಟು ಆ, ಆ, ಹುಣಸೆ ಹಣ್ಣು, ಮತ್ತೆ ಒಂದು ಆನಿಯನ್ ದೊಡ್ಡದು, ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ. ಇಷ್ಟನ್ನು ಹಾಕಿ ಮತ್ತೆ ಅದಕ್ಕೆ ತೆಂಗಿನ ತುರಿ. ನಾವು ನಾನು ಮೊದ್ಲೇ ತುರಿದಿಟ್ಟಿದ್ದೆ ಆಯ್ತಾ, ಒಂದು ಮೂರು ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಅದ್ರಲ್ಲಿ ಎಷ್ಟು ಹಾಕ್ತಾರೆ ಗೊತ್ತಿಲ್ಲಮ್ಮ.
ಅದು ಅದಕ್ಕೆ
ಆ, ಇದು ಮಸಾಲೆಗೆಲ್ಲ, ಇದು ಮಸಾಲೆಗೆ ಇಷ್ಟು ಹಾಕಿದ್ದಾರೆ ಅಮ್ಮ.
ಇದು ಮಸಾಲೆ. ಒಂದು ಒಂದು ತೆಂಗಿನ.
ಹಾ, ನಿಯರ್ಲಿ ಒಂದು ತೆಂಗಿನ ಕಾಯಿ ಆಯ್ತಾ, ಅಷ್ಟನ್ನು ಮಸಾಲೆಗೆ ಹಾಕಿದ್ದಾರೆ. ಮತ್ತೆ ಉಳ್ದದ್ದು ಕಡಿಯುವ ಅಕ್ಕಿಗೆ ಹಾಕ್ತಾ ಇದ್ದಾರೆ ಅಮ್ಮ.
ಆ, ಹಿಟ್ಟು ಕಡಿದಾದ ನಂತರ ಒಂದು ಬಾಣಲೆ ತಗೊಳ್ಬೇಕು ದೊಡ್ಡದು. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತೆ ಕರಿಬೇವು ಮತ್ತೆ ಒಂದು ಬ್ಯಾಡಿಗೆ ಮೆಣಸು ಮತ್ತೆ ಒಂದು ಆನಿಯನ್ ಸ್ಲೈಸ್ ಕಟ್ ಮಾಡಿ ಅದು ಕೆಂಪು ಬಣ್ಣ ತಿರುಗುವಷ್ಟು ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನಂತರ ಅದಕ್ಕೆ ಕಡೆದ ಹಿಟ್ಟನ್ನು ಆ, ಹಾಕ್ಬೇಕು. ಯಾಕಂತ ಹೇಳಿದ್ರೆ ಗ್ರೈಂಡರಲ್ಲಿ ಕಡಿಯುವಾಗ ಸ್ವಲ್ಪ ತೆಳು ಆಗ್ತದಲ್ಲ, ಅದು ಸ್ವಲ್ಪ ಪುಂಡಿ ಹದಕ್ಕೆ ಮಾಡ್ಲಿಕ್ಕೆ ನಾವು ಹೀಗೆ ಮಾಡುದು.
ಅಮ್ಮ ಅಮ್ಮ.
ಈಗ ಪುಂಡಿ ಮಾಡುವ ನೋಡಿ, ಸ್ವಲ್ಪ ಹಿಟ್ಟು ತಗೊಳ್ಬೇಕು, ಆಮೇಲೆ ಹೀಗೆ ರೌಂಡ್ ಆಗಿ ಪುಂಡಿ ಮಾಡಬೇಕು. ಇದು ಹಿಟ್ಟು ನೋಡಿದ್ರೆ ಇದು ಹಿಟ್ಟು ನೋಡಿದ್ರೆ ಎಷ್ಟು ಉಂಟು ನೋಡಿ. ಇವತ್ತು ಮಾಡಿ ಆಗ್ಬೋದಾ ಪುಂಡಿ ನಮ್ಮದು? ನೋಡಿ ಗೈಸ್, ಸ್ವಲ್ಪ ಹಿಟ್ಟು ತಗೊಂಡು ಹೀಗೆ ಉರೂಟು ಬರ್ಬೇಕು, ಉರೂಟಾಗಿ ಪುಂಡಿ ಮಾಡ್ಬೇಕು. ಅಮ್ಮ ಹಿಟ್ಟು ಮಾಡಿದ್ದಾರೆ ನೋಡಿ, ಇಷ್ಟು ಯಾರಿಗಂತ ಗೊತ್ತಿಲ್ಲ. ನಿಮ್ಗೆ ಪಾರ್ಸಲ್ ಬೇಕಾದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಹಣೆ ಪೂರ ನಾವು ಮಾಡಿದನ್ನೆಲ್ಲ ನನ್ನ ಮಗಳು ಎಲ್ಲ ಇದಕ್ಕೆ ತಿರುಗಿಸಿ ಹಾಕಿ. ನಾವು ಪ್ಲೇಸ್ ಚೇಂಜ್ ಮಾಡಿದ್ವಿ, ಅಲ್ಲಿ ಸೆಕೆ ಆಗ್ತಾ ಇತ್ತು. ನೋಡಿ ಪುಂಡಿ ನೋಡಿ ಎಷ್ಟು ರೌಂಡ್ ರೌಂಡ್ ಉರುಟು ಉರುಟಾಗಿ ಎಷ್ಟು ಚಂದ ಉಂಟಲ್ಲ. ಆ ನೋಡಿ ಗೈಸ್, ಪುಂಡಿಯನ್ನು ತೊಂದರಲ್ಲಿ ಇಟ್ಟಿದ್ದಾರೆ ಬೇಯಿಸ್ಲಿಕ್ಕೆ. ನೋಡಿ ಎಷ್ಟು ಪುಂಡಿ ಆಗಿದೆ ಅಲ್ಲ. ಮತ್ತೆ ಲಾಸ್ಟಿಗೆ ಅಮ್ಮ ಸ್ವಲ್ಪ ದೊಡ್ಡ ಪುಂಡಿ ಮಾಡಿಟ್ರು, ನೆಕ್ಸ್ಟ್ ತಿನ್ಲಿಕ್ಕೆ ಆಗ್ತದಂತೇಳಿ. ನೋಡಿ ಇವಾಗ ಪುಂಡಿ ಬೇಯಿಸಿ ಆಯಿತು, ಅದನ್ನು ತೆಗೆದು ಎಲೆಯಲ್ಲಿ ಇಟ್ಟಿದ್ದಾರೆ. ಮಸಾಲ ಕಡೆದಾದ ನಂತರ ಅದನ್ನು ಕುದಿಲಿಕ್ಕೆ ಇಟ್ಟಿದ್ದಾರೆ ಅಮ್ಮ. ಕುದಿ ಬರುವಾಗ ನಾವು ಆವಾಗ ತೋರಿಸಿದ ಮರ್ವಾಯಿ ಉಂಟಲ್ಲ, ಅದನ್ನು ಹಾಕಬೇಕು ಫಸ್ಟಿಗೆ. ಆಮೇಲೆ ಇನ್ನು ಕುದಿ ಬರಲಿಕ್ಕೆ ಬಿಡಬೇಕು. ಫುಲ್ಲು ಕುದಿ ಎಲ್ಲ ಬಂದಾದ ನಂತರ ನಾವು ಅವಾಗ ತಣ್ಣಗೆ ಆಗ್ಲಿಕ್ಕೆ ಇಟ್ಟಿದ್ವಲ್ಲ ಪುಂಡಿ, ಅದನ್ನು ಹಾಕಬೇಕು. ನೋಡಿ ಇವಾಗ ಕರಿಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ನೋಡಿ maruvai pundi ರೆಡಿ. ಎಷ್ಟು ಯಮ್ಮಿ ಕಾಣ್ತಾ ಇದೆಲ್ಲ. ಅದು ಆ್ಯಕ್ಚುಲಿ ಕಟ್ ಮಾಡಿದರೆ ಇನ್ನೂ ಚೆಂದ ಆಗ್ತಿತ್ತು, ಕರಿ ಎಲ್ಲ ಇದಾಗಿ.
ನೋಡಿ ಗೈಸ್, ಮೊನ್ನೆ ನಾನು ಕಾಯಾದ ಚೂರಿಕಾಯಿ ತೋರಿಸಿದ್ದೆ ಅಲ್ಲ ನಿಮಗೆ. ನೋಡಿ, ಇದು ಹಣ್ಣಾಗ್ತಾ ಬಂದಿದೆ ಇವತ್ತು. ನೋಡಿ ಇಲ್ಲಿ ನೋಡಿ, ಹಣ್ಣಾದ ಚೂರಿಕಾಯಿ, ಚೂರಿಕಾಯಿ, ಚೂರಿಕಾಯಿ ಹಣ್ಣಾಗಿದೆ. ನಾವು ಕೊಯ್ಯುವ ಸ್ವಲ್ಪ. ಅಷ್ಟೇ ಮಧ್ಯಾಹ್ನ ನಮ್ಮ ಮನೆ ಹತ್ರ ಮಾಲಿಂಗೇಶ್ವರ ಟೆಂಪಲ್ ಇದೆ, ಅಲ್ಲಿ ಊಟಕ್ಕೆ ಹೋಗಿದ್ವಿ. ಊಟ ತುಂಬ ಟೇಸ್ಟಿ ಆಗಿತ್ತು, ತುಂಬ ಒಳ್ಳೆ ಇತ್ತು ಊಟ. ನಾವು ಸಂಜೆ ಒಂದು ನಮ್ಮ ನೇಬರ್ ಹತ್ರ ಒಂದು ರೋಸ್ ಫಂಕ್ಷನ್ ಇತ್ತು, ಅಲ್ಲಿಗೆ ನಾವು ಹೋಗಿದ್ವಿ. ಅಲ್ಲಿ ಗೇಮ್ಸ್ ಎಲ್ಲ ಇತ್ತು, ಡಾನ್ಸ್ ಎಲ್ಲ ಇತ್ತು. ಅಲ್ಲಿ ಆ ಗೇಮ್ಸಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ನನಗೆ ಕೂಡ ಪ್ರೈಸ್ ಸಿಕ್ಕಿದೆ. ಆ ಗೇಮ್ ಕೂಡ ತುಂಬ ಚೆನ್ನಾಗಿದೆ, ನೀವು ನೋಡಿ. ಚಕ್ಕುಲಿ, ತುಕ್ಕುಡಿ, ಖಾರಕಡ್ಡಿ, ನೀರ್ ದೋಸೆ, ಮಸಾಲೆ ದೋಸೆ, ಚಟ್ಟಂಬಡೆ, ಗೋಳಿ ಬಜೆ, ಸೆಟ್ ದೋಸಾ, ಸಜ್ಜಿಗೆ, ವಡ, ತೂತ್ ವಡ, ಅಂಬಡೆ, ಮುರ್ಕು, ತುಕ್ಕುಡಿ.
ಹದಿಮೂರು जाले ಹದಿಮೂರು जायत की तुवें रावचे भितर आनी हांगे गेल तुमकां क्विक हा निक्सना जॉयस मुखारे गेल ते साहित्य आनी इल्ले खावंक आनी शिकाजे आनी करूंक.
ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಮ್ಮ ಈ ವ್ಲಾಗನ್ನು ನಾವು ಇಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.